ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಬೂದು ಕುಂಬಳಕಾಯಿಯ ತಿರುಳಿನ ಚಟ್ನಿ ಹೇಗೆ ಮಾಡೋದಂತ ನೋಡುವ. ಇಲ್ಲಿ ನಾನು ಒಂದು ಕುಂಬಳಕಾಯಿಯನ್ನು ಕಟ್ ಮಾಡಿ ಅದರ ತಿರುಳನ್ನು ಮಾತ್ರ ತಗೊಂಡಿದ್ದೇನೆ. ಅದರ ಬೀಜವನ್ನು ತೆಗೆದು ನಾವು ಈ ರೀತಿ ಕಟ್ ಮಾಡಿ ಇಡುವ. ನಂತರ ಒಂದು ಪ್ಯಾನ್ ತಗೊಂಡು ಅದಕ್ಕೆ ತಿರುಳನ್ನು ಹಾಕಿ ಒಂದು ಲೋಟ ನೀರನ್ನು ಹಾಕಿ ನಾವು ಅದನ್ನು ಒಂದು ಐದು ನಿಮಿಷ ಅದನ್ನು ಬೇಯಿಸಬೇಕು. ಬೇಯಿಸಿದ ನಂತರ ಉಂಟಲ್ಲ, ಅದರ ನೀರು ತೆಗೆದು ನಾವು ಇಡುವ. ಈಗ ನಾವು ಚಟ್ನಿ ಮಾಡಲಿಕ್ಕೆ ಉಂಟಲ್ಲ, ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆ ಇಡುವ. ಬಾಣಲೆಗೆ ಒಂದು ಚಮಚ ತೆಂಗಿನ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆಗುವಾಗ ಮುಕ್ಕಾಲು ಚಮಚ ಉದ್ದಿನಬೇಳೆ, ಕಾಲು ಚಮಚ ಕಡಲೆಬೇಳೆ ಹಾಕಿ ಅದನ್ನು ನಾವು ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೆ ಫ್ರೈ ಮಾಡಬೇಕು. ಇಲ್ಲಿ ನಾನೊಂದು ಮೂರು ರೆಡ್ ಚಿಲ್ಲಿ ಹಾಕ್ತಾ ಇದ್ದೇನೆ. ನಾನು ತುಂಬ ಖಾರ ಮಾಡ್ತಾ ಇಲ್ಲ, ನಿಮಗೆ ಖಾರ ಬೇಕಿದ್ದವರು ಬೇಕಿದ್ದರೆ ನಾಲ್ಕೈದು ಮೆಣಸು ಹಾಕ್ಬೋದು. ಮತ್ತು ಅರ್ಧ ಕಪ್ಪು ಫ್ರೆಶ್ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನಕಾಯನ್ನು ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡುವ. ಈಗ ಗ್ಯಾಸ್ ಆಫ್ ಮಾಡುವ. ಈಗ ನಾವು ಫ್ರೈ ಮಾಡಿದ ಮಸಾಲವನ್ನು ಮಿಕ್ಸರ್ ಜಾರಿಗೆ ಹಾಕಿ ಒಂದು ಸಣ್ಣ ತುಂಡು ಹುಣಸೆ ಹಣ್ಣು ಹಾಕಿ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಂದು ನಿಮಿಷ ತರಿಯಾಗಿ ತರಿ ತರಿಯಾಗಿ ರುಬ್ಬಬೇಕು. ರುಬ್ಬಿದ ನಂತರ ಉಂಟಲ್ಲ, ನಾವು ಅದಕ್ಕೀಗ ಬೇಯಿಸಿದಂತಹ ಕುಂಬಳಕಾಯಿಯ ತಿರುಳನ್ನು ಸೇರಿಸಬೇಕು. ಸೇರಿಸಿ ನಾವು ಪುನಃ ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡುವಾಗ ನಾವು ನೀರು ಹಾಕಬೇಕಂತಿಲ್ಲ, ತಿರುಳಿನಲ್ಲಿದ್ದ ನೀರು ಬಿಡ್ತದೆ. ನಾವು ನೈಸಾಗಿ ಗ್ರೈಂಡ್ ಮಾಡಿ ತೆಗೆಯುವ. ಗ್ರೈಂಡ್ ಆಯಿತು, ಇನ್ನು ಇದನ್ನು ನಾವು ಬೌಲಿಗೆ ಹಾಕುವ. ಈಗ ನಾವು ಇದಕ್ಕೊಂದು ಒಳ್ಳೆಯ ಒಗ್ಗರಣೆ ರೆಡಿ ಮಾಡಬೇಕು. ಈಗ ಒಗ್ಗರಣೆ ಕೊಡಲಿಕ್ಕೆ ನಾನು ಈಗ ಒಂದು ಸಣ್ಣ ಒಗ್ಗರಣೆ ಪಾತ್ರೆ ಇಟ್ಟು ಅದಕ್ಕೆ ಮೂರು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅರ್ಧ ಚಮಚ ಸಾಸಿವೆ, ಒಂದು ಎರಡು ಕಟ್ ಮಾಡಿದಂತಹ ಒಣಮೆಣಸು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಅದನ್ನು ಫ್ರೈ ಮಾಡುವ. ರೆಡಿಯಾದ ಒಗ್ಗರಣೆಯನ್ನು ನಾವು ಚಟ್ನಿಗೆ ಸೇರಿಸಿ ಮಿಕ್ಸ್ ಮಾಡುವ. ಇಲ್ಲಿ ಆರೋಗ್ಯಕರವಾದ ಬೂದುಗುಂಬಳಕಾಯಿಯ ತಿರುಳಿನ ಚಟ್ನಿ ರೆಡಿಯಾಗಿದೆ. ಈ ಕುಂಬಳಕಾಯಿಯಲ್ಲಿ ಉಂಟಲ್ಲ, ಯಾವುದು ವೇಸ್ಟ್ ಇಲ್ಲ. ಸಿಪ್ಪೆಯಿಂದ ನಾವು ಸುಕ್ಕ ಮಾಡ್ಬೋದು, ತಿರುಳಿನಿಂದ ಚಟ್ನಿ ಮಾಡ್ಬೋದು, ಹೋಳಿಂದ ನಾವು ಸಾಂಬಾರು ಮಾಡ್ಬೋದು. ನೀವು ಈ ಕುಂಬಳಕಾಯಿ ತಿರುಳಿನ ಚಟ್ನಿಯನ್ನು ಟ್ರೈ ಮಾಡಿ ನೋಡಿ. ಹಾಗಾದರೆ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.